ಇನ್ನು ಉಡುಪಿ Chikkamagaluru ಲೋಕಸಭಾ ಕದನ ರಂಗೇರ್ತಾ ಇದೆ. ಅಖಾಡದಲ್ಲಿ ಶೋಭಾ ಕರಂದ್ಲಾಜೆ ವಿರುದ್ಧ ಅಭಿಯಾನ ಶುರುವಾಗಿದ್ದೇ ತಡ, ಟಿಕೆಟ್ ಯಾರಿಗೆ ಅನ್ನೋ ಪ್ರಶ್ನೆ ಎದ್ದಿದೆ. ಹೀಗಿರುವಾಗಲೇ ಖುದ್ದು ಅಖಾಡಕ್ಕೆ ಇಳಿದಿರುವಂತಹ ಬಿ ಎಸ್ ಯಡಿಯೂರಪ್ಪ ಶೋಭಾ ಕರಂದ್ಲಾಜೆ ವಿರುದ್ಧ ಷಡ್ಯಂತ್ರ ನಡೆಸಲಾಗ್ತಾ ಇದೆ ಅನ್ನೋ ಮೂಲಕ ವಿರೋಧಿಗಳಿಗೆ ಎಚ್ಚರಿಕೆ ಸಂದೇಶ ನೀಡಿದ್ದಾರೆ. ಅಷ್ಟೇ ಅಲ್ಲ, ಕಳೆದ ಬಾರಿಗಿಂತ ಹೆಚ್ಚಿನ ಲೀಡ್ನಲ್ಲಿ ಅವ್ರ ಮುಂದೆ ಗೆದ್ದು ಬರ್ತಾರೆ ಅಂತ ಭವಿಷ್ಯ ನುಡಿದ್ಬಿಟ್ಟಿದ್ದಾರೆ.
ವ್ಯವಸ್ಥಿತವಾದಂಥ ಒಂದು ಷಡ್ಯಂತ್ರ ಪಿತೂರಿ ಇದು. ಯಾರು ಮಾಡಿಸ್ತಾ ಇದ್ದಾರೆ ಅಂತ ಎಲ್ರಿಗೂ ಗೊತ್ತಿರುವಂಥದ್ದು.
ಯಾರೂ ನಾವು ಎದೆ ಬಗ್ಗೆ ತೋರ್ಸೋಕ್ಕಾಗಲ್ಲ ನಮ್ಮ ನಿಷ್ಠೆನ.
ಫೈನಲಾಗಿ ನಾಳೆ ನಡೆದಲ್ಲಿ ಮೂರ್ನಾಲ್ಕು ದಿವಸದಲ್ಲಿ ಗೊತ್ತಾಗುತ್ತೆ.
ಲೋಕಸಭಾ ಟಿಕೆಟ್ ಒಂದೇ ಮನೆಯಲ್ಲಿದ್ದವರನ್ನ ಜಿದ್ದಿಗೆ ಬೀಳುವಂತೆ ಮಾಡಿರೋದು ಇದೇ ಲೋಕಸಭಾ ಟಿಕೆಟ್. Chikkamagaluru ಉಡುಪಿ ಕ್ಷೇತ್ರದ ಕಮಲಪಾಳ್ಯದಲ್ಲಿ ಈಗ ನಾನಾ ನೀನಾ ಎಂಬ ಕದನ ಶುರುವಾಗಿದೆ. ಕಳೆದ ಬಾರಿ ಹೊತ್ತು ತಿರುಗಾಡುತ್ತಿದ್ದವರೇ ಇಂದು Go Back Shobha Karandlaje ಎಂಬ ಅಭಿಯಾನ ಮಾಡ್ತಿದ್ದಾರೆ. ಮತ್ತೊಂದು ಬಣ ಸಿಟಿ ರವಿಗೆ ಲೋಕಸಭೆ ಟಿಕೆಟ್ ಕೊಡಬೇಕೆಂದು ಪಟ್ಟು ಹಿಡಿದಿದ್ದಲ್ಲದೆ ಇವರೂ ಕೂಡ ಕ್ಯಾಂಪೇನ್ ಮಾಡಿ ಬಿಜೆಪಿ ಹೈಕಮಾಂಡ್ಗೆ ಐದು ಸಾವಿರ ಪತ್ರ ಬರೆದಿದ್ದಾರೆ. ಇದು ದೆಹಲಿಯ ವರಿಷ್ಠರ ಅಂಗಳದಲ್ಲೂ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿತ್ತು. ಈ ಅಂತರ್ಯುದ್ಧ ಯಾವಾಗ ಸ್ಫೋಟವಾಯಿತೋ ಆಗ ಎಚ್ಚೆತ್ತ ವರಿಷ್ಠರು ಈ ಅಭಿಯಾನದ ಯುದ್ಧಕ್ಕೆ ಖುದ್ದು ಬ್ರೇಕ್ ಹಾಕಿದ್ರು. ಹೈಕಮಾಂಡ್ ನಾಯಕರು ಸೂಚನೆ ಕೊಟ್ಟರು ಈ ಕಾಳಗ ಬೂದಿ ಮುಚ್ಚಿದ ಕೆಂಡದಂತಿದೆ. ಈ ಬಗ್ಗೆ ಮಾತನಾಡಿದ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ನಾವು ಅಭಿವೃದ್ಧಿ ಆಧಾರದಲ್ಲಿ ವೋಟ್ ಕೊಡುತ್ತೇವೆ ಅಂತ ಹೇಳುವ ಮೂಲಕ ಪರೋಕ್ಷವಾಗಿ ನಾನೇ ಅಭ್ಯರ್ಥಿ ಅನ್ನೋ ಸಂದೇಶ ಸಾರಿ ವಿರೋಧಿಗಳಿಗೆ ಟಾಂಗ್ ಕೊಟ್ಟಿದ್ರು. ಇತ್ತ ಸಿಟಿ ರವಿ ಕೂಡ ನಮ್ಮ ನಿಷ್ಠೆಯನ್ನ ಎದೆ ಬಗೆದು ತೋರಿಸೋಕಾಗಲ್ಲ ಅಂತ ಖಾರವಾಗಿ ಉತ್ತರಿಸಿದ್ರು.
ಏನೇ ಏನೇ ಆಗಲಿ, ಆದ್ರೆ ನಮ್ಮ ಉಡುಪಿ Chikkamagaluru ಜಿಲ್ಲೆಯಲ್ಲಿ ಅಭಿವೃದ್ಧಿ ಆಧಾರದಲ್ಲಿ ನಾವು ಓಟನ್ನು ಕೇಳುವಂತದಕ್ಕೆ ನಮ್ಮ ಸಾಕಷ್ಟು ಸರಕಿದೆ. ಅದರ ಆಧಾರದಲ್ಲಿ ನಾವು ಓಟನ್ನು ಕೂಡ ಕೇಳಬೇಕನ್ನುವಂತ ವಿನಂತಿಯನ್ನು ನಾನೆಲ್ಲ ಕಾರ್ಯಕರ್ತರಿಗೆ ಕೂಡ ಮಾಡ್ತಾ ಇದ್ದೀನಿ.
ಇಲ್ಲಿ ಯಾವ ಬಣಗಳು ಇಲ್ಲ, ಬಿ ಜೆ ಪಿ ಮಾತ್ರ ಇರೋದು. ಬಿ ಜೆ ಪಿಗೆ ನಾವು ಹಿಂದೆಲೂ ಕೆಲಸ ಮಾಡಿರೋದು, ಮುಂದೆನೂ ಕೆಲಸ ಮಾಡೋದು. ಯಾರೂ ನಾವು ಎದೆ ಬಗ್ಗೆ ತೋರ್ಸೋಕ್ಕಾಗಲ್ಲ ನಮ್ಮ ನಿಷ್ಠೆನ. ನಾವು ಒಂದು ಚುನಾವಣೆಗೊಂದು ಇನ್ನೊಂದು ಚುನಾವಣೆಗೊಂದು ನೀತಿಯವರಲ್ಲ. ಹುಟ್ಟಿದ್ರೆ ಹುಟ್ಟಿದ್ದು ಬಿ ಜೆ ಪಿನಲ್ಲೇ, ಸಾಯೋದು ಬಿ ಜೆ ಪಿಲಿ.
ಇಷ್ಟೇ ಅಲ್ಲ, ಟಿಕೆಟ್ ತಿಕ್ಕಾಟಕ್ಕೆ ಬ್ರೇಕ್ ಹಾಕೋಕೆ ಇವತ್ತು ಖುದ್ದು ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಅಖಾಡಕ್ಕೆ ಇಳಿದಿದ್ರು. ಇಂದು ಚಿಕ್ಕಮಗಳೂರಿಗೆ ಭೇಟಿ ನೀಡಿದ್ದ ಬಿಎಸ್ವೈ ಜಿಲ್ಲಾ ನಾಯಕರ ಜೊತೆ ಸಭೆ ಮಾಡಿದ್ರು. ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ ಸೇರಿದಂತೆ ಮುಖಂಡರ ಜೊತೆ ಮಾತುಕತೆ ನಡೆಸಿದ್ದು ಅಭಿಯಾನದ ಬಗ್ಗೆ ಮಾಹಿತಿ ಪಡ್ಕೊಂಡ್ರು.
ಸಭೆ ಬಳಿಕ ಮಾತನಾಡಿದ ಬಿಎಸ್ ಯಡಿಯೂರಪ್ಪ, ಶೋಭಾ ಕರಂದ್ಲಾಜೆ ವಿರುದ್ಧ ಷಡ್ಯಂತ್ರ ಮಾಡಲಾಗಿದೆ, ಅದಕ್ಕೆ ಅವರೆಲ್ಲ ಧೃತಿಗೆಡೋದಿಲ್ಲ, ಅವರು ಈ ಬಾರಿ ಹೆಚ್ಚಿನ ಅಂತರದಲ್ಲಿ ಗೆಲ್ಲುತ್ತಾರೆ ಅಂತ ವಿರೋಧಿಗಳಿಗೆ ಟಕ್ಕರ್ ಕೊಟ್ಟರು. ಇದೇ ವೇಳೆ ಲೋಕಸಭೆ ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆ ಬಗ್ಗೆ ಮಾತನಾಡಿದ ಬಿಎಸ್ವೈ, ಎರಡು ಮೂರು ದಿನಗಳಲ್ಲಿ ಮೊದಲ ಪಟ್ಟಿ ಬಿಡುಗಡೆ ಆಗಬಹುದು ಅಂತ ಅಂದ್ಕೊಂಡಿದ್ದೇನೆ ಅಂತ ಮಾಹಿತಿ ನೀಡಿದ್ರು.
ವ್ಯವಸ್ಥಿತವಾದಂಥ ಒಂದು ಷಡ್ಯಂತ್ರ ಪಿತೂರಿ ಇದು. ಯಾರು ಮಾಡಿಸ್ತಾ ಇದ್ದಾರೆ ಅಂತ ಎಲ್ರಿಗೂ ಗೊತ್ತಿರುವಂಥದ್ದು. ಯಾವುದಕ್ಕೂ ಅವರೇನು ಧೃತಿಗೆಡೋಕೆ ಹೋಗೋದಿಲ್ಲ. ಶೋಭಾ ಕರಂದ್ಲಾಜೆ ಅವರು ಹೋದ ಸಾರಿ ಮೂರುವರೆ ಲಕ್ಷಕ್ಕಿಂತ ಹೆಚ್ಚಿನ ಅಂತರದಲ್ಲಿ ಗೆದ್ದಿದ್ದರು. ಈ ಬಾರಿನೂ ಸಹ ಅದೇ ಹಂತ ಅನ್ನೋಕ್ಕಿಂತ ಅದು ಇನ್ನೂ ಹೆಚ್ಚಿನ ಅಂತರದಲ್ಲಿ ಗೆಲ್ತಾರೆ, ಯಾವುದೇ ಅನುಮಾನ ಬೇಡ. ಫೈನಲಾಗಿ ನಾಳೆ ನಡೆದಲ್ಲಿ ಮೂರ್ನಾಲ್ಕು ದಿವಸದಲ್ಲಿ ಗೊತ್ತಾಗುತ್ತೆ ಯಾವುದು ಬದಲಾವಣೆ ಆಗಿದೆ ಏನು ಅಂತೇಳಿ.
ಅಂದ್ರೆ ಮೊದಲನೇ ಪಟ್ಟಿಯಿಂದ ಮೂರು ದಿವಸದಲ್ಲಿ ಬಿಡುಗಡೆ ಆಗುತ್ತಾ ಸರ್ ಮೊದಲನೇ ಪಟ್ಟಿ?
ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ.
ಇಷ್ಟೆಲ್ಲ ಟಿಕೆಟ್ ತಿಕ್ಕಾಟಗಳ ನಡುವೆ ಪ್ರಮೋದ್ ಮಧ್ವರಾಜ್ ಕೂಡ Chikkamagaluru ಉಡುಪಿ ಕ್ಷೇತ್ರದ ಮೇಲೆ ಟವಲ್ ಹಾಕಿದ್ದಾರೆ. ಲೋಕಸಭೆಗೆ ನಾನೂ ಕೂಡ ಟಿಕೆಟ್ ಆಕಾಂಕ್ಷಿ, ನನಗೆ ಅರ್ಹತೆ ಇದ್ರೆ ಟಿಕೆಟ್ ಕೊಡಿ ಅಂತ ಬಾಣ ಬಿಟ್ಟಿದ್ದಾರೆ.
ನಾನೊಬ್ಬ ಟಿಕೆಟ್ ಆಕಾಂಕ್ಷಿ, ನನ್ನಲ್ಲಿ ಅರ್ಹತೆ ಇದ್ರೆ ಕೊಡಿ. ಸೊ ಈ ಅಭಿಯಾನದಲ್ಲಿ, ಇಂತಹ ಅಭಿಯಾನದಲ್ಲಿ ನನಗಂತೂ ನಂಬಿಕೆ ಇಲ್ಲ, ಅದು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಅವರಿಗೆ ಹೇಳುವ ಎಲ್ಲ ಹಕ್ಕುಗಳು ಇದೆ. ನನ್ನಂತ ಸಾಮಾನ್ಯ ಕಾರ್ಯಕರ್ತರಿಗೆ ಟಿಕೆಟ್ ಕೇಳುವ ಹಕ್ಕು ಕೂಡ ಇದೆ.
ಈ ಬಾರಿ Chikkamagaluru ಉಡುಪಿ ಲೋಕಸಭಾ ಚುನಾವಣೆ ಟಿಕೆಟ್ಗಾಗಿ ಘಟಾನುಘಟಿ ನಡುವೆಯೇ ಭಾರೀ ಪೈಪೋಟಿ ಇದೆ. ಈ ಎಲ್ಲಾ ಕುತೂಹಲಗಳಿಗೆ ಎರಡು ಮೂರು ದಿನಗಳಲ್ಲಿ ತೆರೆ ಬೀಳಬಹುದು. ಆದರೆ ಚುನಾವಣೆ ಸಾಂಗವಾಗಿ ನಡೆಯುತ್ತಾ ಅನ್ನೋದೇ ಮುಂದಿರೋ ಪ್ರಶ್ನೆ. Ashwath, T V nine, Chikkamagaluru.